ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜ ವಿಜ್ಞಾನದ ಕುಶಾನರು ಅವರ ಬಗ್ಗೆ ತಿಳ್ಕೊಳ್ಳುವ. ಕುಶಾನರು ಕ್ರಿಸ್ತ ಶಕ ಒಂದನೇ ಶತಮಾನದಿಂದ ಮೂರನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದಂತಹ ಸಾಮ್ರಾಜ್ಯವಾಗಿದೆ. ಭಾರತದ ರಾಜಕೀಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸಿದವರು ಕುಶಾನರು. ಮೂಲದಲ್ಲಿ ವಾಯುವ್ಯ ಚೀನಾದಲ್ಲಿದ್ದಂತಹ ಖ್ಯಾತ ಖ್ಯಾತ ಯೂಚಿ ಪಂಗಡಕ್ಕೆ ಸೇರಿದವರು. ಕುಶಾನರು ಯೂಚಿ ಪಂಗಡಕ್ಕೆ ಸೇರಿದವರು. ಕ್ರಿಸ್ತಪೂರ್ವ ಎರಡನೆಯ ಶತಮಾನದಲ್ಲಿ ಯೂಚಿಗಳು ಬ್ಯಾಕ್ಟ್ರಿ ಬ್ಯಾಕ್ಟೀರಿಯಾಗೆ ವಲಸೆ ಬಂದು ಅಲ್ಲಿ ಐದು ಚಿಕ್ಕ ರಾಜ್ಯಗಳನ್ನು ಸ್ಥಾಪಿಸಿದರು. ಕ್ರಮೇಣ ಯೂಚಿ ಪಂಗಡದ ಒಂದು ಭಾಗವಾಗಿದ್ದ ಕುಶಾನರು ಪ್ರಬಲರಾದರು. ಕುಶಾನರ ನಾಯಕರಾದ ಗುಜಲ್ ಕಡ್ಪೀಸಸ್. ಕುಶಾನರ ರಾಜ ಯಾರು ಅಂತ ಪ್ರಶ್ನೆ ಬಂದಿದೆ ಸ್ನೇಹಿತರೆ. ಕುಶಾನರ ನಾಯಕ ಕುಜಲ ಕಡ್ಫೀಸಸ್ ಐದು ರಾಜ್ಯಗಳನ್ನು ತನ್ನ ಆಧಿಪತ್ಯದಲ್ಲಿ ಒಂದುಗೂಡಿಸಿದನು. ಈತನೇ ಕುಶಾನ ರಾಜ್ಯದ ಸ್ಥಾಪಕನೆಂದು ಪರಿಗಣಿಸಲಾಗಿದೆ. ಇನ್ನು ಕುಶಾನರು ಒಂದನೇ ಶತಮಾನದಿಂದ ಮೂರನೇ ಶತಮಾನದವರೆಗೆ ಆಳ್ವಿಕೆಯನ್ನು ಮಾಡಿದ್ದಾರೆ. ಮೂಲ ವಾಯುವ್ಯ ಚೀನಾದವರವರು, ಮೂಲ ಪಂಗಡ ಯೂಚಿ ಪಂಗಡದವರು, ಬುಡಕಟ್ಟು ಜನಾಂಗ, ಸ್ಥಾಪಕ ಗುಜಲ್ ಕಡ್ ಫೀಸಿಸ್. ರಾಜಧಾನಿ ಪೇಶಾವರ ಅಥವಾ ಪುರುಷರಪುರ. ಕುಶಾನರ ರಾಜಧಾನಿ ಯಾವುದು? ಕುಶಾನರ ರಾಜಧಾನಿ ಪುರುಷರಪುರ. ಕುಶಾನರು ಪುರುಷರಪುರ. ಆದ್ಯತೆ ಬೌದ್ಧ ಧರ್ಮಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕುಶಾನರ ಸಾಮ್ರಾಜ್ಯವನ್ನು ಪ್ರಬಲವಾಗಿ ಇದು ಸ್ಥಾಪಿಸಿದ್ದಾರೆ. ಕುಶಾನರ ಕಾಲದಲ್ಲಿ ನಾಣ್ಯಗಳು ಚಲಾವಣೆಗೆ ಬಂದವು. ಈತನ ನಾಣ್ಯಗಳಿಂದ ಈತ ಬೌದ್ಧ ಮತಾವಲಂಬಿಯಾಗಿದ್ದನು ಎಂದು ತಿಳಿದು ಬರುತ್ತದೆ. ನಾಣ್ಯಗಳಿಂದ ತಿಳಿದು ಬರುವಂಥದ್ದು. ಎರಡನೆಯ ಕಡ್ ಪೀಸಸ್ ಇನ್ನೊಂದು ಹೆಸರು ವೇಮ. ಪ್ರಾಂತ್ಯಗಳ ಆಳ್ವಿಕೆ ಪ್ರಾಂತ್ಯಾಧಿಕಾರಿಯನ್ನು ನೇಮಿಸಿದರು. ಮೊದಲ ಬಾರಿ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದನು. ಕಂಚು, ತಾಮ್ರ ನಾಣ್ಯಗಳನ್ನು ಕೂಡ ತಂದಿರುವಂಥದ್ದು. ಮಗ ವಿಮಾ ಕಡ್ ಫೀಸಸ್ ಅವರು. ಇವರ ಕಾಲದಲ್ಲಿ ಇಂದು ಇವನು ಸಿಂಧೂಯಿಂದ ವಾರಣಾಸಿಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಕನಿಷ್ಕ. ಕನಿಷ್ಕ ಎಂಬ ಬಿರುದು ಬಂದದ್ದು ಶಹಾನ್ ಶಾಹಿ. ಶಹಾನ್ ಶಾಹಿ ಕ್ರಿಸ್ತ ಶಕ ಎಪ್ಪತ್ತೆಂಟರಲ್ಲಿ ಕುಶಾನರ ಸಿಂಹಾಸನವನ್ನು ಏರುವ ಮೂಲಕ ಶಕವರ್ಷವನ್ನು ಆರಂಭಿಸಿದವರು ಯಾರು? ಶಕವರ್ಷವನ್ನು ಆರಂಭಿಸಿದವರು ಕನಿಷ್ಕ. ಕನಿಷ್ಕ ಶಕವರ್ಷವನ್ನು ಆರಂಭಿಸಿದರು.
ಕಾಶ್ಮೀರದಲ್ಲಿ ಕಾನಿಷ್ಕಾಪುರವನ್ನು ನಿರ್ಮಿಸಿದನು. ಇದರ ಬಗ್ಗೆ ಕಲ್ಹಣನು ಬರೆದ ರಾಜತರಂಗಿಣಿ ಕೃತಿಯಲ್ಲಿ ಮಾಹಿತಿ ಇದೆ. ಕಲ್ಹಣನು ಬರೆದ ರಾಜತರಂಗಿಣಿ ಕೃತಿಯಲ್ಲಿ ಮಾಹಿತಿ ಇದೆ. ಅಶ್ವಘೋಷದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಕಾಶ್ಮೀರದ ಕುಂಡಲವನದಲ್ಲಿ ಮಹಾಯಾನ ಬೌದ್ಧ ಪಂಥ ಸ್ವೀಕರಿಸಿದನು. ಚೈನಾದ ಮೇಲೆ ವಿಜಯಶಾಲಿಯಾದನು. ಪ್ರಸಿದ್ಧ ವೈದ್ಯರು ಚರಕ, ಸುಶ್ರುತ, ಭಾರತದ ಶಸ್ತ್ರಚಿಕಿತ್ಸೆಯ ಪಿತಾಮಹರು. ಬಿರುದುಗಳು ದೇವಪುತ್ರ, ಕೈಸರ್, ಭಾರತದ ಎರಡನೆಯ ಅಶೋಕ, ಶಹನ್ಶಾಹಿ. ಭಾರತದ ಎರಡನೆಯ ಅಶೋಕ ಅಂತ ಬಿರುದು ಬಂದದ್ದು ಯಾರಿಗೆ? ಕನಿಷ್ಕನಿಗೆ. ಕನಿಷ್ಕ ರಾಜನಿಗೆ ಭಾರತದ ಎರಡನೆಯ ಅಶೋಕ ಅಂತ ಬಿರುದು ಬಂದಿದೆ. ನೆನಪಲ್ಲಿಟ್ಕೊಳ್ಳಿ, ಕಾನಿಷ್ಕ ರಾಜನಿಗೆ ಎರಡನೆಯ ಅಶೋಕ ಅಂತ ಬಿರುದು ಬಂದಿದೆ. ಅಲ್ಲದೆ ಶಹನ್ಶಾಹಿ ಎನ್ನುವಂತಹ ಒಂದು ಬಿರುದು ಕೂಡ ಬಂದಿದೆ. ಬೌದ್ಧನ ಬೋಧನೆಗಳನ್ನು ಬುದ್ಧನ ಬೋಧನೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆಸಿದ್ದನು. ಇದನ್ನು ಮಹಾವಿಭಾಷ ಎಂದು ಕರೆಯುವರು. ಗಾಂಧರ್ವ ಶೈಲಿ ಪರಿಚಯಿಸಿದವರು ಗ್ರೀಕರು. ಈ ಶೈಲಿಯನ್ನು ಗ್ರೀ ಗ್ರೀಕೋ ರೋಮನ್ ಕಲೆ, ಗ್ರೀಕೋ ಬುದ್ಧಿ ಸಕೈಲೆ ಎಂದು ಸಹ ಕರೆಯುವರು. ಬುದ್ಧರ ವಿಗ್ರಹ. ಆಮೇಲೆ ಇಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು, ಚಿನ್ನದ ಬೂಟನ್ನು ಹಾಕಿದ ಕುಶಾನರ ದೊರೆ ಯಾರು? ಕುಶಾನರ ದೊರೆ ಕಾನಿಷ್ಕ. ಕುಶಾನರ ದೊರೆ ಕಾನಿಷ್ಕ. ಎರಡನೆಯ ಅಶೋಕ ಎಂಬ ಬಿರುದು ಇರುವಂಥದ್ದು ಕಾನಿಷ್ಕನಿಗೆ. ಕಾನಿಷ್ಕ ಚಿನ್ನದ ಬೂಟನ್ನು ಹಾಕಿದವನು. ಚಿನ್ನದ ಬೂಟನ್ನು ಹಾಕಿದಂತಹ ಕುಶಾನರ ದೊರೆ ಕಾನಿಷ್ಕ. ಇನ್ನು ಕೃತಿ ರಚನೆಯಲ್ಲಿ ನೋಡಿದರೆ ಅಶ್ವಘೋಷ ಬುದ್ಧ ಚರಿತ, ಅಶ್ವಘೋಷ ಬುದ್ಧ ಚರಿತ, ವಸುಮಿತ್ರ, ಮಹಾವಿಭಾಷಾಶಾಸ್ತ್ರ, ಚರಕ ಚರಕ ಸಂಹಿತೆ, ಸುಶ್ರುತ ಸುಶ್ರುತ ಸಂಹಿತೆ, ಅಶ್ವಘೋಷ ಬುದ್ಧಚರಿತ. ಕಾನಿಷ್ಕ ಅವನ ಸೈನಿಕನಿಂದಲೇ ಕೊಲೆಯಾದನು. ಈ ಮನೆತನದ ಕೊನೆಯ ದೊರೆ ವಸುದೇವ. ಇನ್ನು ಇದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ, ವಿವಿಧ ನೇಮಕಾತಿಯ ಪರೀಕ್ಷೆಗಳಲ್ಲಿ ಕುಶಾನರ ಸಾಮ್ರಾಜ್ಯದ ಬಗ್ಗೆ ಪ್ರಶ್ನೆಗಳು ಬಂದಿದೆ. ಕುಶಾನರ ಮೂಲ ಸ್ಥಳ ಯಾವುದು? ಚೀನಿ ತುರ್ಕಿಸ್ತಾನ್. ಚೀನಾದಲ್ಲಿ ಕುಶಾನರ ಮೂಲವಂಶ ಇರುವಂಥದ್ದು. ಕುಶಾನರ ಮೂಲ ಸ್ಥಳ ಚೀನಿ ತುರ್ಕಿಸ್ತಾನದಲ್ಲಿ. ಕಲ್ಹಣ ರಚಿಸಿದ ರಾಜತರಂಗಿಣಿ ಕಾಶ್ಮೀರದ ಇತಿಹಾಸವನ್ನು ಕುರಿತು ಇದೆ. ಕಾಶ್ಮೀರದ ಇತಿಹಾಸದ ಕುರಿತು ಇರುವಂತಹ ಗ್ರಂಥ ರಾಜತರಂಗಿಣಿ, ಕಲ್ಹಣದ ರಾಜತರಂಗಿಣಿ. ಕಲ್ಹಣನು ಬರೆದ ರಾಜತರಂಗಿಣಿಯಲ್ಲಿ ಕಾಶ್ಮೀರದ ಇತಿಹಾಸದ ಬಗ್ಗೆ ಇದೆ. ಕಲ್ಹಣ ರಾಜತರಂಗಿಣಿ.
ಕಾಶ್ಮೀರ ಇತಿಹಾಸವನ್ನು ಕುರಿತಿರುವಂಥದ್ದು. ನಮ್ಮ ಹೆಸರಿರುವ ನಾಣ್ಯಗಳನ್ನು ಮೊದಲ ಬಳಕೆಗೆ ತಂದವರು ಯಾರು? ಕುಶಾನರು. ತಮ್ಮ ಹೆಸರಿರುವ ನಾಣ್ಯಗಳನ್ನು ಮೊದಲ ಬಳಕೆಗೆ ತಂದವರು ಕುಶಾನರು. ಶಕವರ್ಷ ಆರಂಭಿಸಿದ್ದು ಕನಿಷ್ಕ. ಕನಿಷ್ಕ ಶಕವರ್ಷವನ್ನು ಆರಂಭಿಸಿದನು. ಇಲ್ಲಿ ಕೆಳಗಿನಲ್ಲಿ ಹೊಂದಾಣಿಕೆ ಇಲ್ಲದಂಥದ್ದು ಕಲ್ಹಣ ರಾಜತರಂಗಿಣಿ, ಬಿಲ್ಹಣ ವಿಕ್ರಮಾದಿದೇವಂ ಚರಿತ, ಮೆಗಸ್ತನಿಸ್ನ ಇಂಡಿಕಾ, ಟಾಲೆಮಿ the Periplus ಎನ್ನುವಂಥದ್ದು ಅಲ್ಲ. ಶಕಯುಗವನ್ನು ಆರಂಭಿಸಿದವರು ಕಾನಿಷ್ಕ. ಪುರುಷರಪುರ ಯಾವ ಸಾಮ್ರಾಜ್ಯದ ರಾಜಧಾನಿ? ಕುಶಾನರ ಕಾನಿಷ್ಕನ ರಾಜಧಾನಿ ಅಥವಾ ಕುಶಾನರ ರಾಜಧಾನಿ ಪುರುಷರಪುರ. ಕುಶಾನರು ಮಧ್ಯ ಏಷ್ಯಾದ ಮೂಲದವರು. ಕುಶಾನರು ಯಾರು? ಮಧ್ಯ ಏಷ್ಯಾದ ಮೂಲದವರು. ಕಾನಿಷ್ಕನ ಆಡಳಿತಾವಧಿಯ ಬಹುಮುಖ್ಯ ಘಟನೆ ಏನು? ಶ್ರೀನಗರದಲ್ಲಿ ನಾಲ್ಕನೆಯ ಬೌದ್ಧ ಸಮ್ಮೇಳನ ಆಗಿರುವಂಥದ್ದು. ಶ್ರೀನಗರದಲ್ಲಿ ನಾಲ್ಕನೆಯ ಬೌದ್ಧ ಸಮ್ಮೇಳನ. ಶಕವರ್ಷ ಆರಂಭವಾದಂಥ ವರ್ಷ ಎಪ್ಪತ್ತೆಂಟನೇ ವರ್ಷ, ಕ್ರಿಸ್ತ ಶಕ ಎಪ್ಪತ್ತ ಎಂಟರಿಂದ ಶಕವರ್ಷ ಆರಂಭವಾಗಿದ್ದು ಕ್ರಿಸ್ತ ಶಕ ಎಪ್ಪತ್ತ ಎಂಟರಿಂದ. ಇವಿಷ್ಟು ವಿಚಾರಗಳು ನಾವು ಕುಶಾನರು ಇದರಲ್ಲಿ ನಾವು ತಿಳ್ಕೊಳ್ಬೋದು. ತುಂಬಾ ಇಂಪಾರ್ಟೆಂಟ್ ಆಗಿರೋ ಶಕವರ್ಷ ಆರಂಭವಾದ ಕನಿಷ್ಕನ ಕಾಲದಲ್ಲಿ. ಕಲ್ಹಣದ ರಾಜತರಂಗಿಣಿಯಲ್ಲಿ ಕಾಶ್ಮೀರದ ಇತಿಹಾಸದ ಬಗ್ಗೆ ಇದೆ. ಇನ್ನು ಕುಶಾನರ ರಾಜಧಾನಿ ಪುರುಷರಪುರ ಆಗಿದೆ. ಇನ್ನು ಕುಶಾನರ ಪ್ರಮುಖ ದೊರೆ ಕುಜಲ್ಕಡ್ ಪೀಸಸ್ ಅವರು. ಕುಜಲ್ಕಡ್ ಪೀಸಸ್ ಅವರು ಕುಶಾನರ ಪ್ರಸಿದ್ಧ ದೊರೆ. ಶಕವರ್ಷವನ್ನು ಆರಂಭಿಸಿದ್ದಾರೆ. ಇನ್ನು ಅಶ್ವಘೋಷ ಬುದ್ಧ ಚರಿತವನ್ನು ಬರೆದಿರುವಂಥದ್ದು. ವಸುಮಿತ್ರ ಮಹಾವಿಭವ ಶಾಸ್ತ್ರ, ಸುಶ್ರುತ ಸುಶ್ರುತ ಸಂಹಿತೆ, ಚರಕ ಚರಕ ಸಂಹಿತೆ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಮಾನವನ ಪರಿಸರ, ಮಾನವ ಪರಿಸರ ಸಾರಿಗೆ ಮತ್ತು ಸಂಪರ್ಕದ ಬಗ್ಗೆ ತಿಳ್ಕೊಳ್ಬೇಕು. ತುಂಬಾ ಮುಖ್ಯವಾಗಿರ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.